ಇವಾಗ ಪನೀರ್ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನು 1 ಟೇಬಲ್ ಸ್ಪೂನ್ ಅಷ್ಟು ಸಾಲ್ಟ್ ತೊಗೊಂಡಿದ್ದೀನಿ. ಆಮೇಲೆ ಶುಗರ್ ಕೂಡ 1 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಲೆಮನ್ನ ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ನಾನು ಹಾಫ್ ಲೀಟರ್ ಹಾಲು ತಗೊಂಡಿದ್ದೀನಿ. ಇದು ಹಾಲು ಬಿಸಿ ಆಗ್ತಿದೆ, ಒಂದು ಸ್ವಲ್ಪ ಹಂಗೆ ಸ್ಟೀರ್ ಮಾಡೋಣ. ಇದು ಹಾಲು ಕುದ್ದಾದ್ಮೇಲೆ ಒಂಚೂರು ಸಾಲ್ಟು, ಶುಗರು, ಆಮೇಲೆ ಲೆಮನ್ ಜ್ಯೂಸ್ ಏನು ಇಟ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಹಾಲು ಕುದೀತಿದೆ. ಇದಕ್ಕೆ ನಾನು ಸ್ವಲ್ಪ ಶುಗರು, ಸಾಲ್ಟ್ ಹಾಕ್ಕೊತೀನಿ. ಆ್ಯಂಡ್ ನಾವು ಲೆಮನ್ ಜ್ಯೂಸ್ ಹಾಕಿದ್ಮೇಲೆ ನಾವು ಸ್ಟೀರ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಒಂಥರ ಗಂಟು ಗಂಟು ಥರ ಆಗಿಬಿಡುತ್ತೆ. ಆ ಥರ ಏನೂ ಆಗಬಾರ್ದು ಅಂದರೆ ಅದು ಮೀಡಿಯಮಾಗಿ ನಾವು ಸಿಮ್ಮಲ್ಲಿ ಇಟ್ಕೊಂಡು ನಾವು ಅದನ್ನು ಸ್ಟೀರ್ ಮಾಡ್ತಾ ಇರಬೇಕು ಚೆನ್ನಾಗಿ. ಇವಾಗ ನೋಡಿ, ನಾನು ಟೇಸ್ಟ್ಗೋಸ್ಕರ ಒಂದು ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಸಾಲ್ಟು, ಜಾಸ್ತಿ ಹಾಕೊಳ್ಳೋದು ಬೇಡ, ಒಂದು ಸ್ವಲ್ಪ ಸಾಕು. ಇದು ಕರಗಲಿ. ಮೀನ್ವೈಲ್ ಇದಕ್ಕೆ ನಾನು ಒಂದು ಸ್ವಲ್ಪ 1 ಡ್ರಾಪ್ ಇಲ್ಲ 2 ಡ್ರಾಪು ಲೆಮನ್ ಜ್ಯೂಸ್ ಹಾಕ್ಕೊತೀನಿ. ನೋಡಿ, ಇದರಲ್ಲಿ ನಾನು ಅರ್ಧ ಹಾಕ್ಕೊತೀನಿ. ಈಗ ಸಿಮ್ಮಲ್ಲಿ ಇಟ್ಕೊಂಡೆ ನಾವು ಸ್ಟೀರ್ ಮಾಡ್ತಾ ಇರಬೇಕು. ಅದು ಹಾಲು ಆವಾಗ ಒಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾವು ಹಂಗೆ ಸ್ಟೀರ್ ಮಾಡ್ತಾ ಸ್ಟೀರ್ ಮಾಡ್ತಾ ಇದು ಹಾಲು ಈ ಕನ್ಸಿಸ್ಟಿಗೆ ಬರುತ್ತೆ. ಈ ಕನ್ಸಿಸ್ಟೆನ್ಸಿಗೆ ಬಂದ ಮೇಲೆ ನಾವು ಒಂದೊಂದು ಸ್ವಲ್ಪ ಹೊತ್ತು ಸ್ಟೀರ್ ಮಾಡಿ ಬೇಕಂದರೆ ನಾವು ಇಳಿಸ್ಕೊಬೋದು. ಇವಾಗ ನಾವು ಇದೇನು ಹೊಡ್ಕೊಂಡಿದ್ದೆ ಅಲ್ಲ ಹಾಲು, ಇದನ್ನು ಸೋರಿಸ್ಕೊಬೇಕು. ನೋಡಿ, ಇವಾಗ ನಾನು ಇದನ್ನು ಸೋರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಸಿಲ್ಕ್ ಬಟ್ಟೆ ಯೂಸ್ ಮಾಡಿದ್ದೀನಿ. ಇನ್ನು ನಿಮಗೆ ರಿಸಲ್ಟ್ ಚೆನ್ನಾಗಿ ಬರಬೇಕು ಅಂದರೆ ಕಾಟನ್ ಬಟ್ಟೆ ಯೂಸ್ ಮಾಡಿ. ಅದು ನೀರು ತುಂಬ ಹೀರ್ಕೊಳ್ಳೋದ್ರಿಂದ ನಿಮಗೆ ಆದಷ್ಟು ಬೇಗ ರಿಸಲ್ಟ್ ಸಿಗುತ್ತೆ. ಇವಾಗ ನಾನು ನೀರೆಲ್ಲ ಇದನ್ನು ಆಚೆ ತೆಗಿತಾ ಇದ್ದೀನಿ. ಸೋರ್ಸ್ಕೊಂಡಿದ್ದಾದಮೇಲೆ ನಮಗೆ ಪನೀರ್ ಈ ಕನ್ಸಿಸ್ಟೆನ್ಸಿಲಿ ಬರುತ್ತೆ. ನಾವು ಕ್ಯೂಬ್ ಶೇಪಲ್ಲಿ ಕೂಡ ಕಟ್ ಮಾಡ್ಕೊಬೋದು. ಸೊ ಇವಾಗ ನಾನು ಪನ್ನೀರ್ ಮನೇಲೇ ಹೇಗೆ ಸಿಂಪಲ್ಲಾಗಿ ಮಾಡೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಇವಾಗ ಮೋಮೋಸ್ಗೆ ಒಳಗಡೆ ಸ್ಟಫಿಂಗ್ ಹಾಕ್ಕೊಳ್ಳೋಕ್ಕೆ ಏನೇನು ಮಾಡ್ಕೊಬೇಕು ಅಂದರೆ ಪಲ್ಯಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನು ಇದಕ್ಕೆ ಇವಾಗ ಎಲೆಕೋಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಆಮೇಲೆ ಈರುಳ್ಳಿನೂ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ನಾನಿಲ್ಲಿ ಕ್ಯಾಪ್ಸಿಕಮ್, ಬೀನ್ಸ್, ಅದಾದಮೇಲೆ ರ್ಯಾಡಿಶ್, ಅದಾದಮೇಲೆ ಕ್ಯಾರೆಟ್ ಇಷ್ಟನ್ನು ತುರಿ ತುರಿಯಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸೋಯಾಬೀನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ನಾನು ನಿಮಗೆ ಆಲ್ರೆಡಿ ಹೇಳಿದೆ ಪನ್ನೀರು ಆ್ಯಂಡ್ ಅದಕ್ಕೆ ಟೊಮ್ಯಾಟೊ. ಇಷ್ಟೂ ನಾನು ಎಲ್ಲ ಸಣ್ಣ ಸಣ್ಣದಾಗಿಯೇ ಕಟ್ ಮಾಡಿಕೊಂಡು ತುರ್ಕೊಂಡು ಇಟ್ಕೊಂಡಿದ್ದೀನಿ.
ಆಮೇಲೆ ಸಾಸಿವೆ, ಗರಂ ಮಸಾಲ, ಚಿಲ್ಲಿ ಪೌಡರು, ಸಾಲ್ಟು, ಆಮೇಲೆ ಒಗ್ಗರಣೆಗೆ ಎಣ್ಣೆ. ನೀವು ಇದಕ್ಕೆ ಚಿಲ್ಲಿ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಚಿಲ್ಲಿ ಪೌಡರ್ ತೊಗೊಂಡಿರೋದ್ರಿಂದ ನಾನು ಚಿಲ್ಲಿನ ಸ್ಕಿಪ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ಎರಡೂ ಹಾಕ್ಕೊತೀರಾ, ನಾವು ಸ್ಪೈಸಿ ಜಾಸ್ತಿ ತಿಂತೀವಿ, ಮನೇಲಿ ಯಾರೂ ಮಕ್ಕಳಿಲ್ಲ ಅಂದರೆ ಚಿಲ್ಲಿ ಕೂಡ ಆ್ಯಡ್ ಮಾಡ್ಬೋದು. ಬಟ್ ನಾನಿಲ್ಲಿ ಚಿಲ್ಲಿ ಬೇಡ ಅಂತ ಚಿಲ್ಲಿ ಸ್ಕಿಪ್ ಮಾಡಿ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ನಾನಿದು ಆಲ್ರೆಡಿ ಗ್ಯಾಸ್ ಆನ್ ಮಾಡಿದ್ದೀನಿ, ಪ್ಯಾನ್ ಕಾದಿದೆ. ಸೊ ಇವಾಗ ನಾನು ಆಯಿಲ್ ಹಾಕ್ತಾಯಿದ್ದೀನಿ ಸ್ವಲ್ಪ. ಆಮೇಲೆ ನೋಡಿ ಸಾಸಿವೆ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನಾನು ಇದಕ್ಕೆ ಕರ್ಬೇವು ಆ್ಯಡ್ ಆನ್ ಮಾಡಲ್ಲ, because ತಿನ್ನಬೇಕಂದ್ರೆ ಕರ್ಬೇವು ಬಾಯಿ ಬಾಯಿಗೆ ಸಿಗುತ್ತೆ. ಇಲ್ಲ ನಿಮಗೆ ಕರ್ಬೇವು ಬೇಕು ಅಂದರೆ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಕೂಡ ನಾನು ಹಾಕೊಬೋದು. ಬಟ್ ನಾನಿಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಈಗ ಸಾಸಿವೆ ಚಿಟಪಟ ಅಂತ ಇದೆ. ನಾನು ಇದು ಕಟ್ ಮಾಡಿರೋ ಆನಿಯನ್ಸು ಮತ್ತು ಗಾರ್ಲಿಕ್ ಹಾಕ್ಕೊತಾ ಇದ್ದೀನಿ. ಆನಿಯನ್ ಗೋಲ್ಡಿಶ್ ಕಲರ್ ಆಗೋ ತನಕ ನಾವು ಹುರ್ಕೊಬೇಕು. ಅದಾದಮೇಲೆ ಬೇಕಾದ್ರೆ ನಾವೆಲ್ಲ ತರಕಾರಿಗಳನ್ನ ಹಾಕ್ಕೊಳಕ್ಕೆ ಸ್ಟಾರ್ಟ್ ಮಾಡೋಣ. ಈಗ ಆನಿಯನ್ ಲೈಟಾಗಿ ಗೋಲ್ಡಿಶ್ ಕಲರ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾನು ಏನು ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದು ಅದನ್ನೆಲ್ಲ ಒಳಗಡೆ ಹಾಕ್ಕೊತೀನಿ. ನೋಡಿ, ಕ್ಯಾಪ್ಸಿಕಮ್ಮು, ಬೀನ್ಸು, ರ್ಯಾಡಿಶು, ಕ್ಯಾರೆಟು ಇಷ್ಟನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ ಕ್ಯಾರೆಟು ಸ್ವಲ್ಪ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ನಾವು ಎಲೆಕೋಸನ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊತೀನಿ, ಟೇಸ್ಟ್ ಇಟ್ಕೊಳ್ಳಿ ಅಂತ ಅಷ್ಟೇ. ಇದಕ್ಕೆ ಇವಾಗ ನಾವು ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಚಿಲ್ಲಿ ಪೌಡರು ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಆಮೇಲೆ ಗರಂ ಮಸಾಲ ನಾನು ಅರ್ಧ ಸ್ಪೂನ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಇದು ಜಾಸ್ತಿ ಹಾಕ್ಕೊಂಡ್ರೆ ಗರಂ ಮಸಾಲ ಅದೇ ಫ್ಲೇವರ್ ಬರ್ತಿರುತ್ತೆ. ಸೊ ನಾನು ಅದಕ್ಕೆ ಲೈಟಾಗಿ ಹಾಕ್ಕೊತಾ ಇದ್ದೀನಿ. ಸೊ ಇವಾಗ ಅದನ್ನು ಸೇರಿಸಿ ಫ್ರೈ ಮಾಡ್ಕೊಳ್ಳೋಣ. ಈಗ ನಾನು ಇದಕ್ಕೆ ಪನ್ನೀರ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಅರ್ಧ ಕಪ್ಪಷ್ಟು ಪನ್ನೀರ್ ಆ್ಯಡ್ ಮಾಡ್ತೀನಿ ಅಷ್ಟೇ. ನೋಡಿ, ಈಗ ನಾನು ಇದಕ್ಕೆ ಟೊಮೆಟೊ ಆ್ಯಡ್ ಮಾಡ್ಕೊತೀನಿ. ನಾನು ಒಂದು ಟೊಮೆಟೊ ತೊಗೊಂಡಿದ್ದೆ. ಜಾಸ್ತಿ ಟೊಮೆಟೊ ತೊಗೊಂಬೇಡಿ, ಹುಳಿ ಆಗಿಬಿಡುತ್ತೆ ಆಮೇಲೆ. ಇವಾಗ ಈ ಟೊಮೆಟೊ ಏನಿದೆ ಅಲ್ಲ, ಸಾಫ್ಟ್ ಆಗೋ ತನಕ ನಾವು ಚೆನ್ನಾಗಿ ಹುರ್ಕೊಬೇಕು. ಸ್ವಲ್ಪ ತರಕಾರಿ ಎಲ್ಲ ಏನಿದೆ ಇದೆಲ್ಲ ಬೇಯ್ಕೊಳ್ಳಿ ಅಂತ ನಾನು ಪನ್ನೀರ್ ವಾಟರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕ್ತೀನಿ ಅಷ್ಟೇ.
ಇದು ನಾವು ಪನ್ನೀರು ಹಿಂಡ್ಕೊಂಡಾದ್ಮೇಲೆ ಅದೇನು ವಾಟರ್ ಬರುತ್ತಲ್ಲ, ಅದರಲ್ಲಿ ತುಂಬ ಪ್ರೋಟೀನ್ಸ್ ಇರುತ್ತೆ. ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನೀವು ಆ ವಾಟರ್ನ ಚಪಾತಿ ಹಿಟ್ಟಿಗೂ ಕೂಡ ಆ್ಯಡ್ ಮಾಡ್ಕೊಬೋದು. ಆ್ಯಂಡ್ ನಾನಿವಾಗ ಏನು ಡಫ್ ಮಾಡ್ಕೊತೀನಿ ಮೊಮೊಸ್ ಮಾಡೋಕ್ಕೆ, ಅದಕ್ಕೂ ಕೂಡ ಆ ವಾಟರ್ನ ನಾನು ಆ್ಯಡ್ ಮಾಡ್ಕೊತೀನಿ. ಇವಾಗ ನಾನು ಸೋಯಾಬೀನ್ನ ಬೇಯಿಸಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಆ್ಯಡ್ ಮಾಡ್ಕೊತೀನಿ. ಸೊ ಸೋಯಾಬೀನ್ಗೆ ಸಾಲ್ಟ್ ಹಾಕಿರೋದ್ರಿಂದ ನೀವು ಆಮೇಲೆ ರುಚಿ ಕಮ್ಮಿ ಇದ್ದರೆ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇವಾಗ ಸೋಯಾಬೀನ್ ಎಲ್ಲ ಫ್ರೈ ಆಗಿದೆ ಚೆನ್ನಾಗಿ. ನಾನು ಇದಕ್ಕೆ ಇವಾಗ ಎಲೆಕೋಸನ್ನ ಏನು ಇಟ್ಕೊಂಡಿದ್ನಲ್ಲ, ಇದನ್ನು 2 ವಿಷಿಲ್ ಕೂಗಿಸ್ಬಿಟ್ಟು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಇದು ಕೂಡ ಫ್ರೈ ಆಗಿದೆ. ಸೊ ಇವಾಗ ಸ್ಟಫಿಂಗ್ ರೆಡಿ ಆಗಿದೆ. ನಾವಿವಾಗ ಅದೇನು ಡಫ್ ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ಮೊಮೊಸ್ ಹಿಟ್ಟು ಪ್ರಿಪೇರ್ ಮಾಡೋಕ್ಕೋಸ್ಕರ ನಾನಿಲ್ಲಿ ಮೈದಾ ಹಿಟ್ಟು 1 ಕಪ್ ತೊಗೊಂಡಿದ್ದೀನಿ, ಪನ್ನೀರ್ ವಾಟರ್ ತೊಗೊಂಡಿದ್ದೀನಿ, ಸಾಲ್ಟ್ ತೊಗೊಂಡಿದ್ದೀನಿ ಆ್ಯಂಡ್ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಇದು ಪನ್ನೀರ್ ವಾಟರ್ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ಪನ್ನೀರ್ನ ತೊಗೊಂಡು ಮಿಕ್ಕಿರೋ ನೀರಲ್ಲಿ ತುಂಬ ಪ್ರೋಟೀನ್ಗಳಿರುತ್ತೆ. ಅದಕ್ಕೋಸ್ಕರ ನಾನು ಅದೇನು ಸ್ಟಫಿಂಗ್ ಮಾಡ್ತೀನೋ ಅದಕ್ಕೂ ಯೂಸ್ ಮಾಡಿದೆ. ಆ್ಯಂಡ್ ಇವಾಗ ಮೈದಾ ಹಿಟ್ಟು ಕಲಿಸ್ತಾ ಇರೋದಕ್ಕೆ ಅದಕ್ಕೂ ಇದೇ ವಾಟರೇ ಯೂಸ್ ಮಾಡ್ಕೊತೀನಿ. ಸೊ ಇವಾಗ ಬನ್ನಿ ಮೈದಾ ಹಿಟ್ಟು ಪ್ರಿಪೇರ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ಮೈದಾ ಹಿಟ್ಟು ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಲ್ಟು, ಇದಕ್ಕೆ ನಾನು ಪನ್ನೀರ್ ವಾಟರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದು ಸೇಮ್ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀರೋ ಅದೇ ಕನ್ಸಿಸ್ಟೆನ್ಸಿಲಿ ಈ ಮೈದಾ ಹಿಟ್ಟನ್ನು ಸಹ ನೀವು ಕಲಿಸ್ಕೊಬೇಕು. ಇವಾಗ ಇದು 1 ಅವರ್ ಆದಮೇಲೆ ನಾನು ಆಯಿಲ್ಗೆ ಹಾಕಿ ಡೀಪ್ ಫ್ರೈ ಮಾಡ್ಕೊತೀನಿ. ಇಲ್ಲ ನಮಗೆ ಆಯಿಲ್ ಬೇಡ ಅಂತ ಹೇಳಿದ್ರೆ ನೀವು ಸ್ಟೀಮ್ ಕೂಡ ಮಾಡ್ಕೊಬೋದು, ಇಲ್ಲ ಏರ್ ಫ್ರೈಯರ್ ಕೂಡ ಮಾಡ್ಕೊಬೋದು. 3 ಥರನೂ ಇದು ಮೊಮೊಸ್ ಮಾಡ್ಕೊಬೋದು ನೀವು. ಸೊ ಇದು ನಾನೀಗ ಫ್ರೀಝರಲ್ಲಿ ಇಡ್ತೀನಿ ಒಂದು ಸ್ವಲ್ಪ 1 ಅವರು ಇದು ಚೆನ್ನಾಗಿ ಥಿಕ್ನೆಸ್ ಬರಲಿ. ಸೊ ಇವಾಗ ಮೊಮೊಸ್ಗೆ ಮೈದಾ ಹಿಟ್ಟು ಏನು ಫ್ರಿಜ್ಜಲ್ಲಿ ಇಕ್ಕಿದ್ದೀವಿ ಅದು 1 ಅವರ್ ಆಗೋ ಅಷ್ಟರಲ್ಲಿ ಮೊಮೊಸ್ಗೆ ಚಟ್ನಿ ಮಾಡ್ಕೊಂಬಿಡೋಣ. ಆ ಚಟ್ನಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಒಂದು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಇದು ಒಗ್ಗರಣೆಗೂ ಹಾಕ್ಕೊತೀನಿ, ಸ್ವಲ್ಪ ನಾನು ಹುರಿಯೋಕ್ಕೂ ಹಾಕ್ಕೊತೀನಿ. ಆ್ಯಂಡ್ ಒಣಗಿದ ಮೆಣಸಿನ್ಕಾಯಿ ಇದು ಕೂಡ ಅಷ್ಟೇ. ಆಮೇಲೆ ಸಾಸಿವೆ, ಸ್ವಲ್ಪ ಎಣ್ಣೆ. ಸೊ ಇವಾಗ ಇದನ್ನು ಹುರ್ಕೊಂಬಿಡೋಣ. ಇವಾಗ ಪ್ಯಾನ್ ಬಿಸಿಯಾಗಿದೆ. ನಾನು ಇದಕ್ಕೆ ಸ್ವಲ್ಪ ಲೈಟಾಗಿ ಆಯಿಲ್ ಹಾಕ್ಕೊತೀನಿ. ಇದಕ್ಕೆ ಒಣಗಿದ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ 4, ಆಮೇಲೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ 3 ಪಪ್ಪು, ಹಸಿಮೆಣ್ಸಿನ್ಕಾಯಿ 2, ಟೊಮ್ಯಾಟೊ. ಇದು ಇವಾಗ ಫ್ರೈ ಆಗಿದೆ. ನಾನು ಇಷ್ಟು ಇವಾಗ ಸ್ವಲ್ಪ ವಾಟರ್ ಸೇರಿಸ್ಕೊಂಡು ಆ್ಯಂಡ್ ಸಾಲ್ಟ್ ಹಾಕ್ಕೊಂಡು ಚಟ್ನಿಗೆ ಸ್ವಲ್ಪ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಆಯಲ್ಲು, ಎಣ್ಣೆ ಕಾದಿದೆ. ಇದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ. ಇವಾಗ ಒಗ್ಗರಣೆ ಹಾಕಿದ್ದೀನಿ. ರುಬ್ಬಿರೋ ಅಂಥ ಚಟ್ನಿನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು 2 ಮಿನಿಟ್ಸ್ ಫ್ರೈ ಮಾಡಿಬಿಟ್ಟು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫ್ರಿಜ್ಜಿಂದ ನಾನು ತೆಗೆದು ಈಚೆ ಇಟ್ಟಿದ್ದೀನಿ. 1 ಅವರ್ ಆಗಿದೆ. ನೀವೇ ನೋಡ್ತಾ ಇರ್ಬೋದು ಇದು ಎಷ್ಟು ಸಾಫ್ಟಾಗಿ ತಿಕ್ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ. ಇವಾಗ ನಾನು ಇದನ್ನು ಸ್ವಲ್ಪ ತೆಗೆದು ಉಂಡೆ ಮಾಡಿಕೊಂಡು ಪೂರಿ ಶೇಪಿಗೆ ಲಟ್ಟಿಸ್ಕೊತೀನಿ. ನೋಡಿ, ಹಸಿಟ್ಟು ಹಾಕ್ಕೊತೀನಿ ಸ್ವಲ್ಪ. ನಿಮಗೆ ಪೂರಿ ರೌಂಡ್ ಸರ್ಕಲ್ ಶೇಪ್ ಬಂದಿಲ್ಲ ಅಂದ್ರೂ ಏನು ಪರವಾಗಿಲ್ಲ, ನಾನೊಂದು ಟ್ರಿಕ್ ಹೇಳ್ಕೊಡ್ತೀನಿ, ಅದನ್ನು ಫಾಲೋ ಮಾಡ್ಕೊಳ್ಳಿ ಸಾಕು, ನಿಮಗೆ ಕರೆಕ್ಟಾಗಿ ಸರ್ಕಲ್ ಶೇಪಿಗೆ ಬರುತ್ತೆ. ನೋಡಿ, ಈಗ ಒಂದು ಸೈಜಿಗೆ ನಾನು ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು ಅಂದರೆ, ನಿಮ್ಮ ಮನೇಲಿ ಈ ಥರ ಯಾವ್ದಾರ ಚಿಕ್ಕ ಬೌಲ್ ಏನಾರ ಇದ್ದರೆ ಈ ಸೈಜ್ದು, ಇದನ್ನು ತಗೊಂಡು ನೀವು ಏನು ಲಟ್ಟಿಸಿದ್ದೀರೋ ಅದ್ರ ಮೇಲೆ ಜೋರಾಗಿ ಪ್ರೆಸ್ ಮಾಡಿ ಸೈಡಲ್ಲಿ ಏನು ಎಕ್ಸ್ಟ್ರಾಸ್ ಇದೆ ಅದನ್ನು ರಿಮೂವ್ ಮಾಡಿಬಿಡಿ. ಇವಾಗ ನೋಡಿ, ಕರೆಕ್ಟಾಗಿ ಸರ್ಕಲ್ ಶೇಪ್ ಬಂದಿದೆ. ಇವಾಗ ನೀವು ಒಳಗಡೆ ಆಯಿಲ್ ಸವರ್ಕೊಳ್ಳಂಗಿದ್ರೆ ಸ್ಪ್ರೆಡ್ ಮಾಡಿಕೊಂಡು ಇದು ನೋಡಿ, ನಾವಾಗಲೇ ಮಾಡಿಕ್ಕಿದ್ವಲ್ಲ ಇದಕ್ಕೆ ಸ್ಟಫಿಂಗು, ಇದನ್ನು ನಾನು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಅಂತಲೇ ಅಲ್ಲ, ನೀವು ಯಾವ ಶೇಪಲ್ಲಿ ಮೋಮೋಸ್ಗೆ ಹಿಟ್ಟು ಲಟ್ಟಿಸ್ಕೊಂಡಿದ್ದೀರಾ ಅದ್ರ ಪ್ರಕಾರ ನೀವು ಹಿಟ್ಟು ಜಾಸ್ತಿ ಕಮ್ಮಿ ಹಾಕೊಬೋದು. ನಾನಿವಾಗ ಇದ್ರ ಅಳತೆಗೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ. ಇವಾಗ ನೀವು ಇದನ್ನು ಸ್ಟಫಿಂಗ್ ಮಾಡಬೇಕಂದ್ರೆ ಫಸ್ಟ್ ಏನು ಮಾಡಬೇಕು ಅಂದರೆ, ಈ ಲಾಸ್ಟ್ ಕಾರ್ನರ್ ಪಾರ್ಟ್ ಏನಿದೆ ಇದನ್ನು ಪ್ರೆಸ್ ಮಾಡಬೇಕು. ನೋಡಿ, ಇಲ್ಲಿ ಕಾಣ್ತಿದೆ, ಇದನ್ನು ಪ್ರೆಸ್ ಮಾಡಿ ಆಮೇಲೆ ಒಂದೊಂದೇ ಇಲ್ಲಿ ಕಾರ್ನರಿಂದ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡ್ಕೊಂಡು ಬರಬೇಕು.
ಲಾಸ್ಟಲ್ಲೂ ಸೇಮ್ ಅದೇ ಥರ ಪ್ರೆಸ್ ಮಾಡಿಕೊಂಡು ಲಾಸ್ಟ್ ಕವರ್ ಹಾಗೆ ಮಾಡ್ಕೋಬೋದು. ಇವಾಗ ನೋಡ್ತಾ ಇದ್ದೀರಾ, ಸ್ಟಫಿಂಗ್ ರೆಡಿ ಆಗಿದೆ. ಈ ಥರ ನೀವು ಎಲ್ಲನೂ ಸ್ಟಫಿಂಗ್ ಮಾಡ್ಕೊಂಬಿಟ್ಟು ಆಯಿಲಲ್ಲಿ ಹಾಕೋಣ. ನೀವು ಇದನ್ನು ಆಯಿಲಲ್ಲಿ ಕೂಡ ಹಾಕ್ಕೊಬೋದು. ನಾನು ಮುಂಚೆನೇ ಹೇಳಿದ್ದೀನಿ ನಿಮಗೆ 3 ಥರ ಮಾಡ್ಬೋದು. ಡೀಪ್ ಫ್ರೈ ಕೂಡ ಮಾಡ್ಬೋದು, ಏರ್ ಫ್ರೈಯರಲ್ಲಿ ಕೂಡ ಇಕ್ಬೋದು, ಆ್ಯಂಡ್ ನಾರ್ಮಲ್ ಸ್ಟೀಮಾಗಿ ಮಾಡ್ಕೊಂಡು ತಿಂತೀವಿ ಅಂದರೂ ಸ್ಟೀಮಾಗಿ ಕೂಡ ಮಾಡ್ಕೊಂಡು ತಿನ್ಬೋದು. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮೊಮೋಸ್ನ ಇವಾಗ ಸ್ಟಫ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಸ್ಟು ನಾನು ಸ್ಟೀಮ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಿದ್ದೀನಿ. ನೋಡಿ, ನಾನು ಇಡ್ಲಿ ಕುಕ್ಕರಲ್ಲಿ 20 ಮಿನಿಟ್ಸ್ ನಾನೇನು ಸ್ಟಫ್ ಮಾಡ್ಕೊಂಡಿದ್ದೀನಿ ಅದನ್ನು ಬೇಯಕ್ಕೆ ಇಟ್ಕೊತೀನಿ. ನೋಡಿ, ನಾನು ಎಲ್ಲ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಅಷ್ಟೇ, ನಿಮ್ಗೆ ಯಾವ್ಯಾವ ಡಿಸೈನ್ ಬರುತ್ತೋ ಅದರಲ್ಲೆಲ್ಲ ಟ್ರೈ ಮಾಡ್ಕೊಂಡು ಇಟ್ಕೊಬೋದು. ನಾನಿವಾಗ ಲೈಟಾಗಿದ್ರು ಮೇಲ್ಗಡೆ ತುಂಬ ಲೈಟಾಗಿ ಹಾಕಿ, ಜಾಸ್ತಿ ಹಾಕ್ಕೊಂಬೇಡಿ, ಲೈಟಾಗಿ ಸುಮ್ಮನೆ ಸ್ಪ್ರೆಡ್ ಮಾಡ್ತೀನಿ ನಾನು ಆಯಿಲ್ನ, ಜಸ್ಟ್ ಬೇಯಲಿ ಅಂತ ಅಷ್ಟೇ.
ನಾವು ಇದನ್ನು.
ಕ್ಲೋಸ್ ಮಾಡಿಕೊಂಡು ಮಿನಿಮಮ್ ಒಂದು 20 ಮಿನಿಟ್ಸ್ ಬೇಯಿಸ್ಕೊಬೇಕು. 20 ಮಿನಿಟ್ಸ್ ಆದಮೇಲೆ ಬರೋಣ. ನಿಮ್ಗೆ ಆಲ್ರೆಡಿ ಸ್ಟೀಮಲ್ಲಿ ಹೇಗೆ ಮಾಡೋದು ಮೊಮೋಸ್ನ ಅಂತ ತೋರಿಸ್ಕೊಟ್ಟಿದ್ದೀನಿ. ಇವಾಗ ಆಯಿಲ್ ಫ್ರೈ ಹೇಗೆ ಮಾಡೋದು, ಡೀಪ್ ಫ್ರೈ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಆಲ್ರೆಡಿ ಪ್ಯಾನ್ ಇಟ್ಕೊಂಡಿದ್ದೀನಿ, ಆಯಿಲ್ ಬಾಯ್ಲ್ ಆಗಿದೆ. ಇವಾಗ ನಾನು ಒಂದೊಂದೇ ಮೊಮೋಸ್ನ ಒಳಗಡೆ ಹಾಕ್ತೀನಿ. ನಾನು ಇವಾಗ ಒಂದೊಂದೇ ಹಾಕ್ತೀನಿ. ಒಂದು ಕಡೆ ನಿಮ್ಗೆ ಆಲ್ರೆಡಿ ತೋರಿಸಿದ್ದೆ, ಸ್ಟೀಮ್ಗೆ ಇಡೋಕ್ಕಿಂತ ಮುಂಚೆ 20 ಮಿನಿಟ್ಸ್ ಇರಬೇಕು ಅಂತ. ಅದಿಟ್ಟಾಗೇ ನಾನು ಆಯಿಲ್ ಕಾಯಕ್ಕೆ ಇಟ್ಟಿದ್ದೆ. ಇವಾಗ ಎರಡೂ ಇದಕ್ಕೂ ನಾನು ಆಯಿಲ್ ಫ್ರೈಗೆ ಮೊಮೋಸ್ನ ಹಾಕಿದ್ದೀನಿ. ಇದನ್ನು ಫ್ರೈ ಆದಮೇಲೆ ಆ್ಯಂಡ್ ಅದನ್ನು ಕೂಡ ಆದಮೇಲೆ ಎರಡೂ ನಾನು ಬೌಲಿಗೆ ಸರ್ವ್ ಮಾಡಿಬಿಟ್ಟು ನಿಮ್ಗೆ ಹೇಗಿದೆ ಅಂದ್ಬಿಟ್ಟು ರೆಸಿಪಿನ ತೋರಿಸ್ತೀನಿ. ನೋಡಿ, ಇದೇ ರೀತಿ ಗೋಲ್ಡಿಶ್ ಕಲರ್ ಬರೋ ತನಕ ನೀವು ನೀಟಾಗಿ ಫ್ರೈ ಮಾಡ್ಕೊಬೇಕು. ಇಲ್ಲಾಂದರೆ ಅದು ಬೇಬೆಂತಿ ಥರ ಆಗಿಬಿಡುತ್ತೆ. ಮೀನ್ಸ್ ಅದು ನೀಟಾಗಿ ಫ್ರೈಯೂ ಆಗಲ್ಲ, ಫ್ರೈ ಆಗದೆ ಇರೋ ಥರನೇನಲ್ಲ, ಎಣ್ಣೆ ಇರ್ಕೊಂಡು ಒಂಥರ ಆಗಿಬಿಡುತ್ತೆ. ಸೊ ನಾವು ನೀಟಾಗಿ ಕರ್ಜಿಕಾಯಿ ಹೇಗೆ ಫ್ರೈ ಮಾಡ್ತೀವೋ ಅದೇ ರೀತಿ ಗೋಲ್ಡಿಶ್ ಕಲರ್ ಬರೋ ತನಕ ಮೊಮೋಸ್ನ ಫ್ರೈ ಮಾಡ್ಕೊಬೇಕು. ಅದು ನೀವು ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಬೇಕು. ಜಾಸ್ತಿ ಉರಿ ಕೊಟ್ಬಿಟ್ರೆ ಏನಾಗುತ್ತೆ, ಅದು ಮೇಲ್ಗಡೆ ಸೀದೋಗುತ್ತೆ, ಮೇಲ್ಗಡೆ ಗೋಲ್ಡಿಶ್ ಕಲರ್ ಬಂದಿರುತ್ತೆ, ಆದರೆ ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ನೀವು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಬೇಯಿಸ್ಕೊಬೇಕು. ನೋಡಿ, ಇವಾಗ ಗೋಲ್ಡಿಶ್ ಕಲರ್ ಬಂದಿದೆ. ಇನ್ನೊಂದು 2 ಮಿನಿಟ್ಸ್ ಬೇಯಿಸ್ಕೊಂಡು ನಾನು ಇದನ್ನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊತೀನಿ.
ಇವತ್ತಿನ ರೆಸಿಪಿ ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿತ್ತು. ಸೊ ನೀವು ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳಿನ ವಿಡಿಯೋದಲ್ಲಿ ಸಿಗೋಣ. Thank you. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.